Hallelujah, praise the Lord. ದೇವರು ಒಳ್ಳೆಯವರು, ಆತನ ಕೃಪೆಯು ಯಾವಾಗಲೂ ಶಾಶ್ವತವಾಗಿರುವಂಥದ್ದಾಗಿದೆ. ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ರೂ ದೇವರು ಅದರಿಂದೆಲ್ಲ ಬಿಡಿಸ್ತಾರಂತೆ. ನಂಬ್ತೀರಾ? ಖಂಡಿತವಾಗ್ಲೂ ನೀವು ನಂಬಬೇಕು. ನೀತಿವಂತರಾಗಿ ನಾವು ಜೀವಿಸುವಷ್ಟು ಕಾಲವೆಲ್ಲ, ಯಾಕೆಂದರೆ ನಮ್ಮ ನೀತಿಗೆ ಆತನೇ ನಮ್ಮನ್ನು ನೀತಿವಂತರಾಗಿ ಮಾಡಿರುವ ಆತನು. ನಮಗೆ ಕಷ್ಟಗಳ ಅನೇಕ ಇದ್ದರೂ ಅದರಿಂದ ಬಿಡಿಸಿ ತಪ್ಪಿಸುವ ಆತನು. ಈಗ ಲೋಕದಲ್ಲಿ ಜೀವಿಸುವಾಗ ಅನೇಕ ಕೆಲವು ಮಕ್ಕಳು ನಾವು ಜೀವಿಸುವಾಗ ಈ ಸಾಲ ಎಂಬುದು ಮನುಷ್ಯನ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದಾಗಿರುತ್ತದೆ ನೋಡ್ರಿ. ಮನುಷ್ಯನಿಗೆ ಸಾಲ ಇರುವಾಗ ನೆಮ್ಮದಿ ಇರೋದಿಲ್ಲ, ಸರಿಯಾಗಿ ನಿದ್ರೆ ಮಾಡೋದಿಲ್ಲ, ಊಟ ಮಾಡೋದಿಲ್ಲ, ಮತ್ತು ಆ ಮಗನ ಮನಸ್ಸು ಸ್ಥಿರತೆ ಇರೋದಿಲ್ಲ, ಯಾವಾಗಲೂ ಒಂದು ಚಿಂತೆಯಲ್ಲಿ ಒಳಗಿರ್ತಾರೆ. ಆದರೆ ದೇವರ ವಾಕ್ಯಗಳಿಗೆ ಹೇಳುತ್ತದೆ, ಧರ್ಮೋಪದೇಶ ಕಾಂಡದಲ್ಲಿ ಇಪ್ಪತ್ತೆಂಟರಲ್ಲಿ ಹದಿಮೂರು ಹದಿನಾಲ್ಕು ಈ ರೀತಿಯಾಗಿ ಹೇಳುತ್ತದೆ, ನೀವು ಅನೇಕ ಜನಾಂಗಗಳಿಗೆ ಸಾಲ ಕೊಡುವಿರೇ ಹೊರತು ತೆಗೆದುಕೊಳ್ಳುವುದಿಲ್ಲ. ಹಾಲೆಲೂಯ. ಇದೇನಪ್ಪ, ನಾವು ಸಾಲದಲ್ಲಿದ್ದೇವೆ, ಸಾಲ ಕೊಡುವಿರೇ ಹೊರತು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ನೀವು ಕೇಳೋದಾದರೆ, ಖಂಡಿತ ವಾಕ್ಯಕ್ಕೆ ಜೀವ ಉಂಟು. ಆ ಜೀವದ ವಾಕ್ಯಗಳನ್ನು ನಾವು ಮಾತಾಡುವಾಗ ಆ ವಾಕ್ಯಗಳು ಕಾರ್ಯರೂಪಕ್ಕೆ ಬರುತ್ತದೆ. ಫಿಲಿಪ್ಪಿ ನಾಲ್ಕು ಹತ್ತೊಂಬತ್ತರಲ್ಲಿ ನೋ ನೋಡ್ತೇವೆ, ದೇವರ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕಂತೆ ಆತನು ನಮ್ಮೆಲ್ಲ ಕೊರತೆಗಳನ್ನು ನೀಗಿಸುವ ಆತನು. ಅದಕ್ಕೆ ಅನುಗುಣವಾಗಿ ನಾವು ಮಾತಾಡಬೇಕು. ನಾನು ಅನೇಕರಿಗೆ ಸಾಲ ಕೊಡ್ತೇನೆ. ಹೌದು, ನಿಮ್ಮ ನೀವು ತುಂಬ ಸಾಲದಲ್ಲೇ ಇರ್ತೀರ, ಆದರೂ ನೀವು ಮಾತಾಡಬೇಕು, ನಾವು ಅನೇಕರಿಗೆ ಸಾಲ ಕೊಡ್ತೇನೆ, ನಾನು ಸಾಲ ತೆಗೆದುಕೊಳ್ಳೋದಿಲ್ಲ. ನೀವು ಯಾವಾಗೆಲ್ಲ ಬಾಯಲ್ಲಿ ಮಾತಾಡ್ತಾ ಇರ್ತೀರೋ, ಪಾಸಿಟಿವ್ ಮಾತಾಡ್ತಾ ಇರ್ತೀರೋ, ಖಂಡಿತವಾಗ್ಲೂ ಹೇಳ್ತೇನೆ, ನೀವು ಸಾಲ ಕೊಡ್ತೀರ ಅನೇಕರಿಗೆ, ಸಾಲ ತೆಗೆದುಕೊಳ್ಳೋದಿಲ್ಲ. ಈ ವಾಗ್ದಾನಗಳು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.